ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಶರದ್ ನವರಾತ್ರಿಯ ಕೊನೆಯ ದಿನ ನಾಳೆ ಅಕ್ಟೋಬರ್ ಎರಡನೇ ತಾರೀಕು ವಿಜಯದಶಮಿ. ಈ ವಿಜಯದಶಮಿಯನ್ನು ನಾವು ಜಗಜ್ಜನನಿಯಾದ ದುರ್ಗಾಮಾತೆಯು ತನ್ನ ಒಂಬತ್ತು ಅವತಾರಗಳನ್ನು ಎತ್ತಿ ದುಷ್ಟ ರಾಕ್ಷಸರನ್ನು ಸಂಹಾರ ಮಾಡಿ ಅವರ ವಿರುದ್ಧ ಜಯವನ್ನು ಸಾಧಿಸಿದಂಥ ದಿನವನ್ನು ನಾವು ವಿಜಯದಶಮಿ ಅಂತ ಆಚರಣೆ ಮಾಡ್ತೀವಿ ಸ್ನೇಹಿತರೆ. ಹಾಗಾಗಿ ನಾಳೆ ನಾವು ದುರ್ಗಾ ಪೂಜೆಯನ್ನು ಮಾಡ್ತೀವಿ. ನಾಳೆ ಈ ದುರ್ಗಾ ಮಾತೆಯನ್ನು ಪೂಜೆ ಮಾಡೋದಕ್ಕೆ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಈ ತಾಯಿಗೆ ಯಾವ ಬಣ್ಣದ ಬಟ್ಟೆ ಅತ್ಯಂತ ಪ್ರಿಯವಾಗಿದ್ದು ಮತ್ತು ಯಾವ ಹೂವನ್ನು ಅರ್ಪಿಸಬೇಕು ಮತ್ತು ಯಾವ ನೈವೇದ್ಯವನ್ನು ಇಟ್ಟು ಯಾವ ಮಂತ್ರವನ್ನು ಹೇಳಬೇಕು ಮತ್ತು ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಹಾಗೂ ನವರಾತ್ರಿಯ ಅಖಂಡ ದೀಪ ಕಳಸ ವಿಸರ್ಜನೆ ಇದೆಲ್ಲವನ್ನು ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ ಸ್ನೇಹಿತರೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋನ ಆದಷ್ಟು ಎಲ್ರಿಗೂ ಶೇರ್ ಮಾಡಿ ಸ್ನೇಹಿತರೆ. ಮತ್ತು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಆದಷ್ಟು ಈ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೊಮ್ಮೆ ಎಲ್ಲರಿಗೂ ಶರನ್ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ದುಷ್ಟರಾಕ್ಷಸರ ವಿರುದ್ಧ ಒಂಬತ್ತು ದಿನಗಳ ಕಾಲ ದುರ್ಗಾಮಾತೆಯು ಒಂಬತ್ತು ರೂಪಗಳನ್ನು ಎತ್ತಿ ಸಂಹಾರ ಮಾಡಿ ಅವರ ವಿರುದ್ಧ ಜಯವನ್ನು ಸಾಧಿಸಿದ ದಿನವನ್ನು ನಾವು ವಿಜಯದಶಮಿ ಅಂತ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ ಸ್ನೇಹಿತರೆ. ಇದು ಇನ್ನು ನಾಳೆ ವಿಜಯದಶಮಿ ದಿವಸ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಮತ್ತು ತಾಯಿಗೆ ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬೇಕು, ಯಾವ ಹೂವು ನೈವೇದ್ಯ ಮತ್ತು ಯಾವ ಮಂತ್ರವನ್ನು ಹೇಳಬೇಕು, ಇದರ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಇನ್ನು ನಮಗೆ ಮುಖ್ಯವಾಗಿ ದಶಮಿ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯ ಆಗುತ್ತದೆ ಅನ್ನೋದಾದರೆ, ಅಕ್ಟೋಬರ್ ಒಂದನೇ ತಾರೀಕು ಬುಧವಾರ ಸಾಯಂಕಾಲ ಏಳು ಗಂಟೆಗೆ ದಶಮಿ ತಿಥಿ ಪ್ರಾರಂಭವಾಗಿ ಅಕ್ಟೋಬರ್ ಎರಡನೇ ತಾರೀಕು ಗುರುವಾರ ಸಾಯಂಕಾಲ ಏಳು ಗಂಟೆ ಹತ್ತು ನಿಮಿಷಕ್ಕೆ ದಶಮಿ ತಿಥಿ ಅಂತ್ಯ ಆಗುತ್ತದೆ ಸ್ನೇಹಿತರೆ. ಇನ್ನು ಸೂರ್ಯೋದಯಕ್ಕೆ ಅನುಗುಣವಾಗಿ ನಾವು ಅಕ್ಟೋಬರ್ ಎರಡನೇ ತಾರೀಕು ವಿಜಯದಶಮಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇನ್ನು ನಾಳೆ ನಮಗೆ ಪೂಜೆಯನ್ನು ಮಾಡೋದಕ್ಕೆ ಬ್ರಾಹ್ಮಿ ಮುಹೂರ್ತ ಅತ್ಯಂತ ಶ್ರೇಷ್ಠ, ಬೆಳಗ್ಗೆ ನಾಲ್ಕು ಗಂಟೆಯಿಂದ ಐದೂವರೆವರೆಗೂ. ಇನ್ನು ಆ ಸಮಯ ಬಿಟ್ಟರೆ ನಮಗೆ ಬೆಳಗ್ಗೆ ಅಬ್ಜಿನ್ ಮುಹೂರ್ತ ಬಂದು ಹನ್ನೊಂದು ಗಂಟೆ ನಲವತ್ತೈದು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೂ ಇರುತ್ತೆ ಸ್ನೇಹಿತರೆ. ಇನ್ನು ಅದು ಬಿಟ್ಟರೆ ನಮಗೆ ಅಮೃತ ಕಾಲ ವ ಹನ್ನೊಂದು ಗಂಟೆ ಒಂದು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತೆಂಟು ನಿಮಿಷದವರೆಗೂ ಇರುತ್ತೆ. ಇನ್ನು ವಿಜಯ ಮುಹೂರ್ತ ಬಂದು ನಮಗೆ ಮಧ್ಯಾಹ್ನ ಎರಡು ಗಂಟೆ ಒಂಬತ್ತು ನಿಮಿಷದಿಂದ ಮಧ್ಯಾಹ್ನ ಎರಡು ಗಂಟೆ ಐವತ್ತೇಳು ನಿಮಿಷದವರೆಗೂ ಇರುತ್ತೆ ಸ್ನೇಹಿತರೆ. ಈ ಒಂದು ಸಮಯದಲ್ಲಿ ನಾವು ಮನೆಯಲ್ಲಿ ಪೂಜೆ, ಈ ಶುಭ ಮುಹೂರ್ತದಲ್ಲಿ ನಾವು ನಾಳೆ ಪೂಜೆಯನ್ನು ಮಾಡ್ಕೊಳ್ಬೋದು. ಬನ್ನಿ ಮರಕ್ಕೆ ಅಥವಾ ದೇವಸ್ಥಾನಕ್ಕೆ ಅಥವಾ ಈ ಮತ್ತು ಮನೆಯಲ್ಲಿ ಇದೇ ಸಮಯದಲ್ಲಿ ನಾವು ಪೂಜೆಯನ್ನು ಮಾಡೋದ್ರಿಂದ ಅತ್ಯಂತ ಒಳ್ಳೆಯ ಫಲಗಳು ನಮಗೆ ಸಿಗುತ್ತದೆ ಸ್ನೇಹಿತರೆ. ಮತ್ತು ನಾಳೆ ವಿಜಯದಶಮಿ ದಿವಸ ದುರ್ಗಾದೇವಿಗೆ ನಾವು ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬೇಕು. ಇನ್ನು ತಾಯಿಗೆ ಕೆಂಪು ಬಣ್ಣದ ಹೂಗಳನ್ನ ಅರ್ಪಿಸಬೇಕು. ದಾಸವಾಳದ ಹೂವು, ಗುಲಾಬಿ ಹೂವು, ಕೆಂಪು ಬಣ್ಣದ ಕನಕಾಂಬರ, ಕೆಂಪು ಬಣ್ಣದ ಜಾಜಿ ಹೂವು, ಕೆಂಪು ಬಣ್ಣದ ಕಮಲದ ಹೂವು, ಈ ರೀತಿಯಾಗಿ ನಿಮಗೆ ಯಾವುದು ಕೆಂಪು ಬಣ್ಣದ ಹೂವು ಸಿಗುತ್ತಲ್ಲ ಆ ಒಂದು ಹೂವಿನಿಂದ ನಾಳೆ ದುರ್ಗಾದೇವಿಗೆ ಪೂಜೆಯನ್ನು ಮಾಡಬೇಕಾಗುತ್ತೆ. ಇನ್ನು ಈ ತಾಯಿಗೆ ಅತ್ಯಂತ ಪ್ರಿಯವಾದ ನೈವೇದ್ಯ ಗುಡನ್ನ, ಬೆಲ್ಲದಿಂದ ಮಾಡಿದಂಥ ಗುಡನ್ನ, ಮೊಸರನ್ನ, ಪುಳಿಯೋಗರೆ ಮತ್ತು ಹೆಸರುಬೇಳೆ ಕೋಸಂಬರಿ, ಬೆಲ್ಲದಿಂದ ಮಾಡಿದಂಥ ಸಿಹಿ ಖಾದ್ಯಗಳನ್ನು ನಾಳೆ ಈ ತಾಯಿಗೆ ನೈವೇದ್ಯ ರೂಪದಲ್ಲಿ ಅರ್ಪಿಸಬೇಕಾಗುತ್ತೆ. ಇನ್ನು ಧೂಪ ದೀಪ ಪೂಜೆಯನ್ನು ಎಲ್ಲ ಮಾಡಿದ ನಂತರ ಈ ತಾಯಿಗೆ ನಾವು ಹೇಳಬೇಕಾದಂಥ ಮಂತ್ರ ಬಂದು ಓಂ ದುರ್ಗಾಯೇ ನಮಃ, ಓಂ ದುರ್ಗಾಯೇ ನಮಃ. ಈ ಮಂತ್ರವನ್ನು ನೂರ ಎಂಟು ಬಾರಿ ಹೇಳಿಕೊಂಡು ಅಷ್ಟೋತ್ತರವನ್ನಾದರೂ ಮಾಡ್ಬೋದು, ಕುಂಕುಮಾರ್ಚನೆಯನ್ನಾದರೂ ಮಾಡ್ಬೋದು, ಅಥವಾ ಈ ಮಂತ್ರವನ್ನು ಪಠಣೆಯಾದರೂ ಮಾಡ್ಬೋದು. ನಾಳೆ ವಿಜಯದಶಮಿ ಆಗಿರೋದ್ರಿಂದ ದುರ್ಗಾದೇವಿಗೆ ಈ ಎಲ್ಲ ನೈವೇದ್ಯಗಳನ್ನು ಅರ್ಪಿಸೋದ್ರಿಂದ ಅತ್ಯಂತ ಒಳ್ಳೆಯ ಫಲಗಳು ಸಹ ಪ್ರಾಪ್ತಿಯಾಗುತ್ತದೆ. ಅಷ್ಟೇ ಅಲ್ಲದೆ ನಾಳೆ ಅತ್ಯಂತ ಶುಭ ದಿನ ಆಗಿದ್ರು ಆಗಿರೋದ್ರಿಂದ ವಾಹನವನ್ನು ಖರೀದಿ ಮಾಡ್ತಾರೆ, ಚಿನ್ನ ಬೆಳ್ಳಿಯನ್ನು ಖರೀದಿ ಮಾಡ್ತಾರೆ, ಬಟ್ಟೆಗಳನ್ನು ಖರೀದಿ ಮಾಡ್ತಾರೆ ಮತ್ತು ಮನೆಗೆ ಬೇಕಾದಂಥ ಪೀಠೋಪಕರಣಗಳು, ಯಾವುದೇ ರೀತಿಯಾದಂಥ ಹೊಸ ವಸ್ತುಗಳನ್ನು ನಾಳೆ ಖರೀದಿ ಮಾಡ್ಬೋದು ಸ್ನೇಹಿತರೆ. ಯಾಕಂದರೆ ವಿಜಯದಶಮಿ ದಿವಸ ನಾವು ಯಾವುದೇ ಒಂದು ಮುಹೂರ್ತಗಳನ್ನು ನೋಡೋದಿಲ್ಲ, ಅತ್ಯಂತ ಶುಭ ದಿನ ಅಂತ ಆ ಒಂದು ದಿನವನ್ನು ಪರಿಗಣಿಸಲಾಗುತ್ತದೆ. ಕಾರಣ ಏನು ಅಂತಂದರೆ ರಾಮ ರಾವಣನ ವಿರುದ್ಧ ಯುದ್ಧವನ್ನು ಗೆದ್ದು ವಿಜಯವನ್ನು ಸಾಧಿಸಿದಂಥ ದಿನ ವಿಜಯದಶಮಿ. ಮತ್ತು ಪಾಂಡವರು ಅಜ್ಞಾತವಾಸವನ್ನು ಮುಗಿಸಿ ಕೌರವರೊಂದಿಗೆ ಯುದ್ಧವನ್ನು ಮಾಡಿ ಮರಳಿ ತಮ್ಮ ರಾಜ್ಯವನ್ನು ಪಡೆದಿದ್ದು ಇದೇ ವಿಜಯದಶಮಿ ದಿವಸ. ಮತ್ತು ದುರ್ಗಾದೇವಿಯು ದುಷ್ಟ ರಾಕ್ಷಸರನ್ನು ಸಂಹಾರ ಮಾಡಿ ಮಹಿಷಾಸುರ ಮರ್ದಿನಿಯಾಗಿ ಅವರ ವಿರುದ್ಧ ವಿಜಯವನ್ನು ಸಾಧಿಸಿದಂಥ ಶುಭ ದಿನ ಈ ಒಂದು ವಿಜಯದಶಮಿ. ಇಂತಹ ಒಂದು ಶುಭ ದಿನದಂದು ನಾವು ಯಾವೇ ಕೆಲಸಗಳನ್ನು ಮಾಡಿದರೂ ಆ ಕೆಲಸಗಳು ನಿರ್ವಿಘ್ನವಿಲ್ಲದೆ ನಡೆಯುತ್ತದೆ ಸ್ನೇಹಿತರೆ. ಹಾಗಾಗಿ ನಾಳೆ ಯಾವ ಕೆಲಸ ಬೇಕಾದರೂ ನಾವು ಮಾಡ್ಬೋದು.
ಇನ್ನು ನಾಳೆ ನಾವು ದುರ್ಗಾಮಾತೆಯ ನವರಾತ್ರಿಯಲ್ಲಿ ಇಟ್ಟಂಥ ಕಳಸ ಮತ್ತು ದೀಪದ ವಿಸರ್ಜನೆಯನ್ನು ನಾಳೆ ನಾವು ನಮ್ಮ ಮನೆ ದೇವರ ಕುಲದೇವರ ಪೂಜೆಯನ್ನೆಲ್ಲ ಮಾಡಿ, ಬನ್ನಿ ಗಿಡಕ್ಕೆ ಹೋಗಿ ಪೂಜೆಯನ್ನು ಮಾಡಿ ಮತ್ತು ದೇವಸ್ಥಾನಗಳಿಗೆ ಎಲ್ಲ ಹೋಗಿ ಪೂಜೆಯನ್ನು ಮಾಡಿಕೊಂಡು ಬಂದ ನಂತರ ಸಾಯಂಕಾಲ ಕಳಸ ವಿಸರ್ಜನೆ ಮತ್ತು ಅಖಂಡ ದೀಪದ ವಿಸರ್ಜನೆಯನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ.
ಇದಿಷ್ಟು ವಿಜಯದಶಮಿಯ ಒಂದು ಪೂಜಾ ಮಾಹಿತಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಆದಷ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ ಹಾಗೂ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋವನ್ನು ಕೊನೆವರೆಗೂ ನೋಡಿದಂಥ ನನ್ನ ಎಲ್ಲ ಆತ್ಮೀಯ ಸ್ನೇಹಿತರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತೊಂದು ಒಳ್ಳೆಯ ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ. ಮತ್ತೊಮ್ಮೆ ಎಲ್ಲರಿಗೂ ಈ ಶರನ್ನವರಾತ್ರಿಯ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ.